ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಈ ಸಮಯದ ಆಲೋಚನೆಗೆ ತಕ್ಕ ಹಾಗೆ ಯಾವ ರೀತಿ ಬಾಬಾರವರಿಂದ ಉತ್ತರ ಸಿಗ್ತಾ ಇದೆ, ನಿಮ್ಮ ಸಂದೇಹಗಳಿಗೆ ಪರಿಹಾರ ಸಿಗ್ತಾ ಇದೆ, ಹಾಗೆ ಯಾವೆಲ್ಲ ದಾರಿಯಲ್ಲಿ ನೀವು ಸಾಗಿದರೆ ನಿಮ್ಮ ಜೀವನ ಉತ್ತಮಗೊಳ್ಳುತ್ತೆ ಅನ್ನುವ ರೀತಿಯಲ್ಲಿ ಬಾಬಾರವರ ಗೈಡೆನ್ಸ್ ಈ ರೀಡಿಂಗಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ನೀವು ಯಾವ ಸಮಯದಲ್ಲಿ ಈ ರೀಡಿಂಗನ್ನು ನೋಡ್ತೀರಾ ಆ ಸಮಯದಿಂದ ಇದು ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಮೌನ ಬೆಳ್ಳಿ ಮಾತು ಬಂಗಾರ ಅನ್ನುವ ರೀತಿಲಿ ಮೌನದ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಕೆಲವು ವಿಚಾರಗಳಲ್ಲಿ. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಸಂದಿಗ್ಧ ಸ್ಥಿತಿ ಉಂಟಾಗಿದೆ, ಅಲ್ಲಿ ನೀವೇನಾದರೂ ಮಾತಾಡಿದರೆ ಬಿರುಗಾಳಿ ಉಂಟಾಗತ್ತೆ ಅನ್ನುವ ಸ್ಥಿತಿ ಉಂಟಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ಮೌನಕ್ಕೆ ಜಾರಬೇಕು. ಯಾಕಂದರೆ ಅವರ ಮನಸ್ಥಿತಿ, ಅವರ ಕೋಪ ಸ್ವಲ್ಪ ತಿಳಿಯಾಗತ್ತೆ. ಅದಕ್ಕೆ ನೀವು ಸಮಯ ಕೊಟ್ಟಾಗ ನೀವು ಏನು ಹೇಳ್ತೀರಲ್ಲ ನಂತರದ ದಿನಗಳಲ್ಲಿ ಅದು ಅವರಿಗೆ ಅರ್ಥವಾಗುತ್ತೆ. ಆಗ ಅವರು ಸರಿಯಾದ ನಿರ್ಧಾರಗಳನ್ನು ತಗೊಳ್ತಾರೆ. ಹಾಗಾಗಿ ಸ್ವಲ್ಪ ನೀವು ಸಮಾಧಾನವಾಗಿದ್ದಾಗ, ಅದು ಕೆಲವು ಸಂಬಂಧದ ವಿಚಾರದಲ್ಲಿ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮ ಮಕ್ಕಳು ಈ ಸಮಯದಲ್ಲಿ ನೀವು ಏನೋ ಹೇಳಿದ್ದನ್ನು ಕೇಳ್ತಾ ಇಲ್ಲ ಅನ್ನುವ ಸಂದರ್ಭ ಉಂಟಾಗಿದೆ. ವಯಸ್ಸಿಗೆ ಬಂದಿರೋ ಮಕ್ಕಳು ಅವರೆದುರಿಗೆ ಮಾತಾಡಿದರೆ ಹೇಗೆ ಅನ್ನುವ ರೀತಿಯಲ್ಲಿ, ಅಂದರೆ ನಾವೇ ಅವರೆದುರಿಗೆ ಇನ್ನೂ ಉದ್ವಿಗ್ನವಾಗಿ ಮಾತಾಡೋದ್ರಿಂದ ಅವರು ಇನ್ನೂ ಕೂಡ ಕೋಪಕ್ಕೆ ಒಳಗಾಗ್ತಾರೆ ಅನ್ನುವ ಸ್ಥಿತಿ ನಿಮ್ಮದಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಸಮಯ ಕೊಡಿ, ಆ ಸಮಯ ತಿಳಿಯಾಗತ್ತೆ. ಯಾಕಂದರೆ ನೀವು ಸ್ವಲ್ಪ ಮೌನವಾಗಿದ್ದಾಗ ಅವರು ಯೋಚಿಸಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಆಗ ಅವರು ಸರಿಯಾದ ನಿರ್ಧಾರವನ್ನು ತಗೊಳ್ತಾರೆ, ನಿಮ್ಮ ಹತ್ರನೇ ಬಂದು ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಪ್ರೆಸೆಂಟ್ ಆಗಿ ನಾಳೆಯಿಂದ ಇಲ್ಲಿ ಬಾಬಾ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. 16 ದಿನದ ಒಳಗೆ ನಿಮ್ಮ ಜೀವನದಲ್ಲಿ ನೀವೊಂದು ಶುಭವಾದ ಶುಭ ವಾರ್ತೆಯನ್ನು ಕೇಳ್ತೀರಾ, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಶುಭ ಘಟನೆ ನಡೆಯುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಕೆಲವು ಗುಪ್ತವಾದ ಮಾಹಿತಿಗಳು ಕೂಡ ಈ 16 ದಿನದ ಒಳಗೆ ತಿಳಿತವೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಅನೇಕ ರೀತಿಯ ಬದಲಾವಣೆಯನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತೆ. ಇದೆಲ್ಲ ಯಾಕೆ ನಿಮಗೆ ಈ ಸಮಯದಲ್ಲಿ ಈ ರೀತಿ ಮಾಹಿತಿ ಸಿಗ್ತಾ ಇದೆ ಅಂದರೆ, ಖಂಡಿತ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಸತ್ಯ ತಿಳಿಯುವ ತವಕ ಇದೆ, ಹಾಗೆ ಯಾವುದೋ ಒಂದು ಶುಭ ಸೂಚನೆಯನ್ನು ನೀವು ಎದುರು ನೋಡ್ತಾ ಇದ್ದೀರಾ. ಖಂಡಿತ ಅವೆರಡೂ ಕೂಡ ನಿಮ್ಮ ಜೀವನದಲ್ಲಿ ಘಟನೆಗಳು ಘಟಿಸ್ತವೆ. ನೀವು ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿ ಸಕಾರಾತ್ಮಕವಾಗಿ ಆಲೋಚಿಸ್ತಾ ಹೋಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳಿತನ್ನು ಪಡ್ಕೊಳ್ತಾ ಹೋಗ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಬಾಬಾರವರ ಶರಣದಲ್ಲಿದ್ದೀರಾ, ಖಂಡಿತ ನಾಳೆಯಿಂದಲೇ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವು ಉಂಟಾಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಕೆಲವು ವಿಚಾರಗಳು ಕಾಣ್ತಾ ಇದ್ದಾವೆ. ಹಾಗೆ ಕೆಲವು ಸಂಬಂಧದಲ್ಲಿ ನಿಮಗೆ ಮೋಸ ಆಗ್ತಾ ಇದೆ ಅಂತೇಳಿ ನೀವು ಅನ್ಕೊಂಡಿದ್ರಿ, ಆದರೆ ಅಲ್ಲೂ ಕೂಡ ಒಂದು ಅಂತಃಕರಣ, ಮಾನವೀಯತೆಯ ಮನುಷ್ಯತ್ವ ಜಾಗೃತಗೊಳ್ತಾ ಇದೆ. ಹಾಗಾಗಿ ಅವರು ಕೂಡ ಬದಲಾಗುವ ಸಾಧ್ಯತೆ ಬಹಳಷ್ಟಿದೆ ಅನ್ನುವ ರೀತಿಲಿ ಇಲ್ಲಿ ಒಂದು ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಸಮಯ ನೀವು ಕಾಯಬೇಕು ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನೀವು ಇಷ್ಟು ದಿನ ತಾಳ್ಮೆಯಿಂದ ಕಾದಿದ್ದೀರಾ, ಇಷ್ಟು ವರ್ಷಗಳು ನೋವನ್ನು ಕೂಡ ಸಹಿಸ್ಕೊಂಡಿದ್ದೀರಾ, ಅವಮಾನವನ್ನು ಕೂಡ ಸಹಿಸ್ಕೊಂಡಿದ್ದೀರಾ, ಆದರೆ ಈ ಸಮಯದಲ್ಲಿ ನೀವು ಬದಲಾಗೋದೇ ಇಲ್ಲ ಅನ್ನುವ ವ್ಯಕ್ತಿ ವಿಚಾರಗಳು ಬದಲಾವಣೆಯನ್ನು ಕಾಣ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನ ಒಂದು ಹೊಸದೊಂದು ತಿರುವನ್ನು ಪಡ್ಕೊಳ್ಳುತ್ತೆ. ಅದು ಬಹಳ ಭರವಸೆ ಇಟ್ಟ ಪ್ರೀತಿಸುತ್ತಿರುವ ವ್ಯಕ್ತಿ ನಿಮ್ಮ ಬಳಿ ಮರಳಿ ಬರ್ತಾರೆ. ನಿಮ್ಮ ನಿರೀಕ್ಷೆ ಸುಳ್ಳಾಗಲಿಲ್ಲ. ನಿಮ್ಮ ಪೂಜೆಯ ಫಲ ಖಂಡಿತವಾಗಿಯೂ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅದು ನಿಮ್ಮ ಒಳ್ಳೆಯ ಕರ್ಮದ ಅನುಸಾರವಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಮಗು, ನಾನು ನಿನ್ನ ಜೀವನದಲ್ಲಿ ನಿನ್ನ ನಂಬಿಕೆಯ ಅನುಸಾರ ಒಂದು ಹೊಸ ಅಧ್ಯಾಯ ಶುರು ಮಾಡಲು ಹೊರಟಿದ್ದೇನೆ ಕಂದ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಿದ್ದಾರೆ. ನಿನ್ನ ಶ್ರಮ ಹಾಗೂ ಸಂಘರ್ಷದ ಸಮಯ ಈಗ ಅಂತ್ಯವಾಗ್ತಾ ಇದೆ. ನಿನ್ನ ಜೀವನದಲ್ಲಿ ಏನೇ ಕಠಿಣತೆಗಳು, ಬಾಧೆಗಳು, ಸಮಸ್ಯೆಗಳು ಬಾಧಿಸಿದ್ದರೂ, ಏನೇ ಅಂಧಕಾರ ಆವರಿಸಿದ್ದರೂ, ನಿನ್ನ ಶ್ರೇಷ್ಠ ಕರ್ಮಗಳ ಉದ್ದೇಶಗಳೇ ನಿನ್ನ ಗೆಲುವಿನ ದಾರಿಯನ್ನು ನಿನಗೆ ತೋರಿಸ್ತಾ ಇದ್ದಾವೆ. ಇದಕ್ಕೆ ನಾನು ಜೊತೆಯಾಗಿ ನಿಂತಿದ್ದೀನಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಷ್ಠೆ ನಿಮಗೆ ಈ ಸಮಯದಲ್ಲಿ ಒಂದು ಫಲ ಕೊಡ್ತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಒಂದು ಸೇವೆ ಮಾಡಿದ್ದೀರಾ, ಅದು ಭಕ್ತಿಯ ಸೇವೆಯಾಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ನಿಸ್ಸಹಾಯಕರ ಸೇವೆಯೇ ಆಗಿರ್ಬೋದು, ಇಲ್ಲ ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಒಂದು ಫಲದ ಸ್ವರೂಪವನ್ನು ಪಡ್ಕೊಂಡಿದೆ. ಅದು ನಿಮ್ಮ ಜೀವನದಲ್ಲಿ ಒಂದು ತಂಗಾಳಿಯನ್ನು ಬೀಸುವ ಮೂಲಕ ನಿಮ್ಮ ಬಳಿ ಬರ್ತಾ ಇದೆ ಅನ್ನುವ ರೀತಿಲಿ ಇಲ್ಲಿ ಸಂದೇಶ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ಬಯಸುತ್ತಿರುವ ವ್ಯಕ್ತಿಯನ್ನು ನಿಮ್ಮಿಂದ ಮರೀಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದರೆ ಅನಿವಾರ್ಯ ಕಾರಣಗಳು ನಿಮ್ಮ ಜೀವನದಲ್ಲಿ ನಿಮ್ಮ ಮಧ್ಯೆ ಬಿರುಕನ್ನು ಮೂಡಿಸಿವೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಖಂಡಿತ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗತ್ತೆ. ನಿಮ್ಮಿಂದ ದೂರ ಆದ ಪತಿ ನಿಮಗೆ ಮರಳಿ ಸಿಗ್ತಾರೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅದು ನೀವು ಬಯಸಿದ ರೀತಿಲಿ. ಅಂದರೆ ನೀವು ಯಾವ ರೀತಿ ಪ್ರಾರ್ಥನೆಯನ್ನು ಬಾಬಾರವರಲ್ಲಿ ಸಮರ್ಪಣೆ ಮಾಡ್ತೀರೋ ಅದಕ್ಕೆ ತಕ್ಕ ಹಾಗೆ ಈ ಸಮಯದಲ್ಲಿ ನೀವು ಅವರಿಂದ ಅಂತರವನ್ನು ಕಾಯ್ದುಕೊಂಡಿದ್ದೀರಾ, ಇಲ್ಲ ಅವರು ದೂರ ಆಗಿದ್ದಾರೆ ಅಂದರೆ ಅದು ಒಂದು ಕೇವಲ ಒಂದು ಕರ್ಮದ ಕಾರಣವಾಗಿದೆ. ಹಾಗಾಗಿ ಅದನ್ನು ಸರಿಪಡಿಸಿಕೊಳ್ಳುವ ಒಂದು ಒಳ್ಳೆಯ ಉದ್ದೇಶದ ಶ್ರಮವನ್ನು ನೀವು ಪಟ್ಟಿದ್ದೀರಾ. ಖಂಡಿತವಾಗಿಯೂ ಅದಕ್ಕಾಗಿಯೇ ಮರಳಿ ಆ ಕರ್ಮ ನಿಮ್ಮ ಜೀವನದಲ್ಲಿ ಮತ್ತೊಂದು ರೀತಿಯಲ್ಲಿ ಸಂತೋಷವನ್ನು ತುಂಬಿಸಲು ಹೊರಟಿದೆ, ಒಂದು ನಿಮ್ಮ ಸಂಬಂಧದಲ್ಲಿ ಒಂದು ಮತ್ತೊಂದು ಬಾಂಧವ್ಯವನ್ನು ಬೆಸೆಯಲು ಹೊರಟಿದೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಕಳ್ಕೊಂಡಿರುವ ವಿಚಾರಗಳಾಗಿರ್ಬೋದು, ಕಳ್ಕೊಂಡಿರುವ ಪ್ರೀತಿಯಾಗಿರ್ಬೋದು, ಕಳೆದುಕೊಂಡಿರುವ ಒಂದು ಸ್ನೇಹ ಬಾಂಧವ್ಯ ಆಗಿರ್ಬೋದು, ಅವೆಲ್ಲವೂ ಒಂದು ಒಳ್ಳೆಯ ರೀತಿಲಿ ಬಂದು ನಿಮ್ಮನ್ನು ಸೇರ್ತವೆ. ಈ ಸಮಾಜದಲ್ಲಿ ನಾವು ಬದುಕಬೇಕು ಅಂದರೆ ಕೆಲವು ಸಂತೋಷಗಳನ್ನು ನೋಡಬೇಕಾಗತ್ತೆ, ಕೆಲವು ನಿಂದನೆಗಳನ್ನು ನೋಡಬೇಕಾಗತ್ತೆ, ಕೆಲವು ದುಃಖಗಳನ್ನು ನೋಡಬೇಕಾಗತ್ತೆ. ಎಲ್ಲವೂ ಕೂಡ ಪ್ರತಿಯೊಂದು ಬಾರಿಯೂ ಕೂಡ ನಮಗೊಂದು ಪಾಠವನ್ನು ಕಲಿಸೇ ಕಲಿಸ್ತವೆ. ಯಾರೋ ತುಂಬ ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ ಅಂದಾಗ ನಿಮಗೆ ಅನಿಸುತ್ತೆ, ಅಂಥದ್ದೊಂದು ಬಂಗಲೆ, ಅಂಥದ್ದೊಂದು ಕಾರು, ಅಂಥದ್ದೊಂದು ವೈಭೋಗ ನನಗೂ ಬೇಕಿತ್ತು ಅಂತೇಳಿ ಅನಿಸುತ್ತೆ. ಆ ಭಗವಂತ ನಿಮ್ಮ ಜೊತೆಗಿದ್ದಾರೆ, ಆ ಗುರುವು ನಿಮ್ಮ ಜೊತೆಗಿದ್ದಾರೆ ಅಂದರೆ ಅಲ್ಲಿ ನಿಮಗೊಂದು ಸಣ್ಣದಾದ ಪಾಠವನ್ನು ಮೂಡಿಸ್ತಾರೆ. ಪಾಠದ ಮೂಲಕ ಒಂದು ಅರಿವನ್ನು ಮೂಡಿಸ್ತಾರೆ. ನಿಮ್ಮ ಎದುರಿಗೆ ಯಾರಾದರೂ ಒಬ್ಬರು ಇದ್ದಕ್ಕಿದ್ದ ಹಾಗೆ ಆಕ್ಸಿಡೆಂಟ್ ಆಗಿ ಸತ್ತು ಹೋದರೆ ಆ ಕ್ಷಣವೇ ನೀವು ಅಂದ್ಕೊಳ್ತೀರ, ಭಗವಂತ ನನಗೇನು ಕೊಡ್ದಿದ್ರೂ ಪರವಾಗಿಲ್ಲಪ್ಪ, ನೀನು ನನ್ನ ಜೊತೆಗಿರು, ಮಕ್ಕಳೊಂದಿಗೆ ನನ್ನ ಕುಟುಂಬದೊಂದಿಗೆ ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ನನಗೊಂದು ಅವಕಾಶವನ್ನು ಕೊಡಪ್ಪ ಅನ್ನುವ ರೀತಿಲಿ ತಕ್ಷಣವೇ ಆ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ತೀರಾ. ಹಾಗೆಯೇ ಮನಸ್ಸು ಅನ್ನೋದು ಚಂಚಲತೆಗೆ ಜಾರಿಸ್ತಾನೆ ಇರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಕೆಟ್ಟ ಕರ್ಮಗಳ ಅನುಸಾರವಾಗಿ ಕೆಲವು ಕಷ್ಟ, ದುಃಖ, ಸಮಸ್ಯೆ, ನಿಂದನೆಗಳನ್ನು ಈ ಸಮಯದಲ್ಲಿ ಅನುಭವಿಸ್ತಾ ಇದ್ದೀರಾ. ಅದು ಕೊನೆಯಲ್ಲ, ಅದೇ ಶಾಶ್ವತವಲ್ಲ. ಖಂಡಿತ ಆ ಸಮಯ ಬದಲಾಗ್ತಾ ಇದೆ. ಅದು ನಿಮ್ಮ ಒಳ್ಳೆಯ ಉದ್ದೇಶದಿಂದ. ಖಂಡಿತ ನಿಮ್ಮ ಜೀವನದಲ್ಲಿರುವ ಕತ್ತಲೆ ದೂರ ಮಾಡಲಿಕ್ಕೆ ಅಂತಲೇ ನಾನು ನಿಮ್ಮ ಜೀವನವನ್ನು ಗುರುವಾಗಿ ಪ್ರವೇಶ ಮಾಡಿದ್ದೀನಿ. ಖಂಡಿತ ನಿಮ್ಮ ಕೈ ನಾನು ಬಿಡೋದಿಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಜನರಿಗೆ ಇಲ್ಲಿ ಒಂದು ವಿಚಾರ ರೆಸಲ್ಟ್ ಆಗುತ್ತೆ ಅಂತೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಕನಸುಗಳಲ್ಲಿ ಬಾಬಾ ಈಗಾಗಲೇ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ಖಂಡಿತ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ನಿಮ್ಮನ್ನು ಗುಣಪಡಿಸ್ತಾ ಇದ್ದಾರೆ. ಕೆಲವು ಕಾಯಿಲೆಗಳಿಂದ ಆಗಿರ್ಬೋದು, ಕೆಲವು ಕೆಟ್ಟ ಮನಸ್ಥಿತಿಗಳಿಂದ ಆಗಿರ್ಬೋದು, ಇಲ್ಲ ಕೆಲವು ಕೆಟ್ಟ ವಿಚಾರಗಳಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಹಿಂದಿನ ಜೀವನದಲ್ಲಿ ನೀವು ಯಾವುದೇ ರೀತಿಯಲ್ಲಿ ಕೆಟ್ಟ ತೀರ್ಮಾನಗಳನ್ನು ತಗೊಂಡು ನಿಮ್ಮಿಂದ ಕೆಲವು ತಪ್ಪುಗಳನ್ನು ಮಾಡಿದ್ದೀರಾ ಅಂದರೆ ಅದರ ಪಶ್ಚಾತ್ತಾಪವನ್ನು ನೀವೀಗ ಪಡ್ತಾ ಇದ್ದೀರಾ. ಬಾಬಾ ನಿಮ್ಮ ಕನಸಿನಲ್ಲಿ ಬಂದು ಹೋದ ನಂತರ ನಿಮ್ಮ ಜೀವನದಲ್ಲಿ ಬಹಳಷ್ಟು ತಿರುವುಗಳನ್ನು ನೀವು ಪಡ್ಕೊಂಡಿದ್ದೀರಾ. ಬಾಬಾರವರು ಬಂದು ಹೋದ ಮೇಲೆ ನಿಮ್ಮ ಜೀವನ ಒಂದು ಬದಲಾವಣೆಯನ್ನು ಕೂಡ ಕಂಡುಕೊಂಡಿದೆ ಅನ್ನುವ ರೀತಿಯಲ್ಲಿ ನೀವು ಅನುಭೂತಿಯನ್ನು ಅನುಭವಿಸ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಬಾಬಾ ನೇರವಾಗಿ ಹೇಳ್ತಾ ಇದ್ದಾರೆ, ನೀನು ನನ್ನ ಪಾದಗಳಲ್ಲಿ ಶರಣಾದ್ಮೇಲೆ ನಿನ್ನ ಜೀವನದಲ್ಲಿ ನಾನು ಪದೇ ಪದೇ ಒಂದು ಕನಸಿನ ಮೂಲಕ ಬಂದು ಒಂದು ಸಂಪರ್ಕವನ್ನು ಬೆಳೆಸ್ಕೊಳ್ತೀನಿ, ನಿನಗೆ ಮಾರ್ಗದರ್ಶನವನ್ನು ಮಾಡ್ತೀನಿ, ಬ್ಲೆಸ್ಸಿಂಗನ್ನು ಕೊಡ್ತೀನಿ, ಯಾವ ದಾರಿಯಲ್ಲಿ ಸಾಗಬೇಕು ಅಂತೇಳಿ ನಾನು ನಿನಗೆ ಸೂಚನೆಯನ್ನು ಕೊಡ್ತೀನಿ. ಸದಾ ನಾನು ನಿನ್ನ ರಕ್ಷಣೆಯಲ್ಲೇ ಇರ್ತೀನಿ, ನೀನು ಮಲಗಿದಾಗೂ ಹಾಗೂ ನೀನು ಎಚ್ಚರವಾಗಿದ್ದಾಗಲೂ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಕೆಲವು ನಕಾರಾತ್ಮಕತೆಯನ್ನಾಗಿರ್ಬೋದು, ಕೆಲವು ನಕಾರಾತ್ಮಕತೆ ತುಂಬಿದ ಜನರನ್ನಾಗಿರ್ಬೋದು ನಿಮ್ಮ ಜೀವನದಿಂದ ರಿಮೂವ್ ಮಾಡ್ತಾ ಇದ್ದಾರೆ. ಹಾಗೆ ಕ್ಲಿಯರ್ ಆಗಿ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿ ಒಂದು ಸ್ವಚ್ಛವಾದ ಆಲೋಚನೆಯನ್ನು ಮಾಡಿದ್ದೀರಾ. ಹಾಗಾಗಿ ಕೆಲವು ವಿಚಾರಗಳನ್ನು ನಿಮ್ಮ ಜೀವನದಿಂದ ಹೊರ ಹಾಕಿದ್ದೀರಾ, ಅಂದರೆ ತಳ್ಳಲ್ಪಟ್ಟಿದ್ದೀರಾ. ಖಂಡಿತ ನಿಮ್ಮ ಜೀವನದಲ್ಲಿ ಈಗ ಹೊಸದೊಂದು ವಿಚಾರಗಳು ತುಂಬಿಕೊಳ್ತಾ ಇದ್ದಾವೆ, ಅದರ ಪ್ರಕಾರ ನೀವು ಜೀವನ ಮಾಡ್ತಾ ಇದ್ದೀರಾ. ಸರಳವಾಗಿಯೇ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಬದುಕಬೇಕು, ಶಾಂತಿಯಿಂದ ಬದುಕಬೇಕು ಅನ್ನುವ ರೀತಿಲಿ ನೀವು ಮನಃ ಪರಿವರ್ತನೆಯನ್ನು ಮಾಡ್ಕೊಂಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಪೂರ್ವ ಸಿದ್ಧತೆಯನ್ನು ಬಾಬಾ ಮಾಡಿಕೊಡ್ತಾ ಇದ್ದಾರೆ ಸ್ನೇಹಿತರೆ, ಅಂದರೆ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲವೂ ನಿಂತ ನೀರೇನಲ್ಲ, ಹರಿಯುವ ರೀತಿಯಲ್ಲಿ ನಾನು ನಿನಗೆ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತರ್ತೀನಿ ಅನ್ನುವ ರೀತಿಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ವಿಚಾರಗಳು ಸ್ಟ್ರಕ್ ಆಗಿದಾವಲ್ವಾ, ಅಂದರೆ ಒಂದು ಅಡೆತಡೆಯನ್ನು ಅನುಭವಿಸ್ತಾ ಇದ್ದೀರಲ್ಲ, ಅವೆಲ್ಲ ಅಡೆತಡೆಗಳನ್ನು ಬಾಬಾ ನಿವಾರಣೆಯನ್ನು ಮಾಡ್ತಾಯಿದ್ದಾರೆ. ಹಾಗೆ ಕೆಲವರಿಗೆ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಸುತ್ತುವರೆದಿದೆ ಅನ್ನುವ ರೀತಿಯಲ್ಲಿ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಯಾರೋ ನಿಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗವನ್ನು ಮಾಡಿದ್ದಾರೆ, ಅವರಿಂದ ನನಗೆ ರಕ್ಷಣೆ ಬೇಕು ಅನ್ನುವ ರೀತಿಯಲ್ಲಿ ನೀವು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ. ಬಾಬಾ ಹೇಳ್ತಾ ಇದ್ದಾರೆ ಇಲ್ಲಿ, ನೀವು ಒಮ್ಮೆ ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾದ ಮರುಕ್ಷಣದಿಂದ ನಿಮ್ಮ ಸಂಪೂರ್ಣ ಭಾರ ನಾನು ಭರಿಸಿರ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಏನು ನಡಿಬೇಕು ಅಂತ ಇರುತ್ತೋ ಅದು ನಡೆದೇ ನಡೆಯುತ್ತೆ ಕರ್ಮಕ್ಕನುಸಾರವಾಗಿ, ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನೀವು ಯಾವ ರೀತಿ ಮನಸ್ಥಿತಿಯನ್ನು, ಉದ್ದೇಶಗಳನ್ನು ಹೊಂದಿ ನನ್ನ ಪಾದಗಳ ಮೇಲೆ ಶರಣಾಗ್ತೀರಾ ಅನ್ನೋದ್ರ ಮೇಲೆಯೇ ನಾನು ನಿಮ್ಮ ಪರಿಪೂರ್ಣವಾದ ಭಾರವನ್ನು ಸ್ವೀಕರಿಸ್ತೀನಿ, ಅದರ ಪ್ರಕಾರ ನಿಮ್ಮ ಜೀವನವನ್ನು ನಾನು ಬದಲಾವಣೆಯತ್ತ ಕರೆದೊಯ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗಾಗಿ ಮಾಟ ಮಂತ್ರದ ಪ್ರಯೋಗ ಆಗಿದೆ, ಕೆಟ್ಟ ದೃಷ್ಟಿ ಬೀರಿದರೆ, ಶತ್ರುಗಳು ನಿಮ್ಮ ಬಗ್ಗೆ ಹುನ್ನಾರ ನಡೆಸ್ತಾ ಇದ್ದಾರೆ ಅಂದರೆ ಅದರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಿ.
ಅವರ ಬಗ್ಗೆ, ನಿಮ್ಮ ಶತ್ರುಗಳ ಬಗ್ಗೆ ಆಗಿರ್ಬೋದು, ಮಾಟಮಂತ್ರದ ವಿಚಾರದ ಬಗ್ಗೆ ಆಗಿರ್ಬೋದು, ಇನ್ಯಾವುದೇ ರೀತಿ ದುಷ್ಟಶಕ್ತಿಗಳ ವಿಚಾರದ ಬಗ್ಗೆ ಆಗಿರ್ಬೋದು, ಅದರ ಬಗ್ಗೆ ಈಗಾಗಲೇ ನಾನು ಯೋಜನೆಯನ್ನು ಮಾಡಿದ್ದೀನಿ. ನಿಮಗೆ ಅವರಿಂದ ಯಾವುದೇ ರೀತಿ ತೊಂದರೆ ಆಗಲೂ ನಾನು ಬಿಡೋದಿಲ್ಲ. ನನ್ನನ್ನು ದಾಟ್ಕೊಂಡೇ ಅವರು ನಿಮ್ಮ ಬಳಿ ಬರಬೇಕು. ಹಾಗಾಗಿ ನೀವು ಯಾವುದೇ ರೀತಿ ಹೆದರುವ ಅವಶ್ಯಕತೆ ಇಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅವ್ರು ಯಾವೆಲ್ಲ ರೀತಿಯಲ್ಲಿ ನಿಮಗೆ ಕೆಟ್ಟದ್ದು ಮಾಡಬೇಕು ಅಂತೇಳಿ ಎಷ್ಟೇ ಪ್ರಮಾಣದಲ್ಲಿ ಪ್ರಯತ್ನ ಪಡ್ತಾರೋ ಅಷ್ಟೇ ಪ್ರಮಾಣದಲ್ಲಿ ಆ ನೆಗೆಟಿವ್ ಎನರ್ಜಿ ಅನ್ನೋದು ಅವರನ್ನೇ ಸುತ್ತುವರಿಯುತ್ತೆ. ನಿಮ್ಮ ಮೇಲೆ ಅದು ಯಾವುದೇ ಕಾರಣಕ್ಕೂ ಕೆಟ್ಟ ನಕಾರಾತ್ಮಕತೆಯ ಪರಿಣಾಮ ಬೀರೋದಿಲ್ಲ. ನಿಮ್ಮ ಮನಸ್ಸಲ್ಲಿ ಆ ಅಳುಕಿದೆ, ಆ ಸಂದೇಹ ಇದೆ, ಹಾಗಾಗಿ ಅದು ನಿಮ್ಮನ್ನು ಮುಟ್ಟಿದೆ ಅನ್ನುವ ರೀತಿಲಿ, ಅಂದರೆ ಆ ದುಷ್ಟಶಕ್ತಿಗಳ ಕಾಡಾಟ ಆಗಿರ್ಬೋದು, ಮಾಟಮಂತ್ರದ ಪ್ರಯೋಗ ಆಗಿರ್ಬೋದು, ನಿಮ್ಮ ದುರ್ಬಲತೆಗೆ ತಕ್ಕ ಹಾಗೆ ಅದು ನಿಮ್ಮನ್ನು ಆವರಿಸಿದೆ ಅನ್ನುವ ರೀತಿಲಿ ನಿಮ್ಗೆ ಅನ್ನಿಸ್ತಾ ಇದೆ. ಆದರೆ ಅದು ಖಂಡಿತ ನಿಮ್ಮ ಹತ್ರ ಇಲ್ಲ, ನಾನು ನಿಮ್ಮ ಹತ್ರ ಬರಲಿಕ್ಕೆ ಅದನ್ನು ಬಿಟ್ಟಿಲ್ಲ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಅಂದರೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಆ ವಿಚಾರ ಅಂಥದ್ದೇನಾದರೂ ವಿಚಾರಗಳಿದ್ರೆ ತೆಗೆದು ಬಿಡಿ. ಶತ್ರುಗಳು ಯಾವ ರೀತಿ ಯೋಜನೆ ಮಾಡ್ತಾ ಇದ್ದಾರೆ, ಆ ಯೋಜನೆಗಳೆಲ್ಲ ನನ್ನ ಭಾಗವಾಗಿರ್ತವೆ. ನಿಮ್ಮ ಶತ್ರುಗಳಾಗಿರ್ಬೋದು, ದುಷ್ಟಶಕ್ತಿಗಳಾಗಿರ್ಬೋದು, ನಿಮ್ಮ ವಿರುದ್ಧ ಯಾವ ಯೋಜನೆ ಮಾಡ್ತಾ ಇದ್ದೇವೆ ಅಂತೇಳಿ ನೀವು ಚಿಂತೆ ಮಾಡೋದು ಬೇಡ. ಯಾಕಂದರೆ ನೀವು ಚಿಂತೆ ಮಾಡಿದಷ್ಟು ಆ ಯೋಜನೆಗಳಿಗೆ ನೀವು ಪುಷ್ಟಿಯನ್ನು ಕೊಡ್ತಾ ಹೋಗ್ತೀರಾ. ಹಾಗಾಗಿ ಆ ಯೋಜನೆಗಳ ಭಾಗ, ಆ ಯೋಜನೆಗಳು ನನ್ನ ಯೋಜನೆಗಳಿಗಿಂತ ಏನು ದೊಡ್ಡವಲ್ಲ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಎಂಥದ್ದೇ ಪಾಪ ಮಾಡಿರಲಿ, ಒಂದು ಸಾರಿ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ಪಶ್ಚಾತ್ತಾಪ ಪಟ್ಟು ಇನ್ನೆಂದಿಗೂ ನಾನು ಆ ತಪ್ಪು ಮಾಡೋದಿಲ್ಲ, ನಿನ್ನ ಉಪದೇಶಗಳಂತೆ ನಾನು ನಡ್ಕೊಳ್ತೀನಿ ಅನ್ನೋ ರೀತಿಲಿ ನೀವು ಪಶ್ಚಾತ್ತಾಪ ಪಟ್ಟಿದ್ದೇ ಆದರೆ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಪಾಪಕ್ಕಿಂತಲೂ ದೊಡ್ಡದು ನನ್ನ ಕರುಣೆ, ಪ್ರೇಮ, ದಯೆ. ಹಾಗಾಗಿ ನಾನು ನಿನ್ನನ್ನು ಕ್ಷಮಿಸ್ತೀನಿ, ಒಮ್ಮೆ ನಿನಗೆ ಬದುಕಲಿಕ್ಕೆ ಅವಕಾಶವನ್ನು ಕೊಡ್ತೀನಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ದೈವಿಕ ಸಮಯ ಈ ಸಮಯದಿಂದ ಶುರುವಾಗಿದೆ. ಯಾಕಂದರೆ ನೀವು ನನ್ನಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀರಾ. ಹಾಗಾಗಿ ನಿಮ್ಮ ದೈವಿಕ ಸಮಯ ಈ ಸಮಯದಲ್ಲಿ ಶುರುವಾಗಿದೆ. ನಿಮ್ಮ ಹಿಂದೆ ನಿಂತು ಯಾರು ಏನೇ ಮಾತಾಡ್ತಾ ಇದ್ದಾರಲ್ಲ ಅದ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿರಿ. ನೀವು ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ, ಆ ಗುರಿಯನ್ನು ಇಟ್ಕೊಂಡಿದ್ದೀರ, ಅದ್ರ ಬಗ್ಗೆ ಏನಾದರೂ ಯೋಚನೆ ಮಾಡಿರಿ, ಯೋಚನೆ ಮಾಡಿರಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ, ಅಂದರೆ ಮೆಸೇಜ್ ಕೊಡ್ತಾಯಿದ್ದಾರೆ. ಹಾಗಾಗಿ ನೀವು ಜೀವನದಲ್ಲಿ ಮುಂದೆ ಹೋಗಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚಿಂತೆ ಮಾಡಿ. ಹಿಂದೆ ಯಾರೆಲ್ಲ ನಿಂತು ನಿಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ, ಇಲ್ಲ ಏನೆಲ್ಲ ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾವುದನ್ನು ಕೂಡ ಹಿಂದೆ ತಿರುಗಿ ನೋಡಲಿಕ್ಕೆ ಹೋಗಬಾರ್ದು. ಹಿಂದೆ ತಿರುಗಿ ನೋಡಿದಷ್ಟು ನಿಮ್ಮ ಹಳೆಯ ಗಾಯಗಳು ವಾಸಿ ಆಗೋದಿಲ್ಲ. ಇಲ್ಲ ಅಂದರೆ ಕೆಲವು ಕಳೆದುಕೊಂಡ ಸವಿ ನೆನಪುಗಳು, ಸಿಹಿಯಾದ ಸುಖಗಳು, ಸಂತೋಷಗಳು, ಕೆಲವು ಸಂತೋಷಗಳು ನಿಮ್ಮನ್ನ ಮುಂದೆ ಒರಿಲಿಕ್ಕೂ ಕೂಡ ಬಿಡೋದಿಲ್ಲ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಉದ್ದೇಶ ಇದೆ ಅಂದರೆ ಆ ಉದ್ದೇಶವನ್ನು ಪೂರೈಸಿಕೊಳ್ಳೋದ್ರ ಕಡೆಗೆ ನೀವು ಗಮನವನ್ನು ಇಡಬೇಕು. ಆಗ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ದೈವ ಶಕ್ತಿ ಆಗಿರ್ಬೋದು, ಗುರು ಆಗಿರ್ಬೋದು, ಎಲ್ಲರೂ ನಿಮಗೆ ಸಹಾಯ ಮಾಡ್ತಾರೆ. ನೀವು ನಂಬಿದ ಗುರುವಿನ ಮೇಲಾಗಿರ್ಬೋದು, ಇಲ್ಲ ನಿಮ್ಮ ಮೇಲೆ ಆಗಿರ್ಬೋದು, ಇಲ್ಲ ನಿಮ್ಮ ಆಲೋಚನೆಗಳ ಮೇಲೆ, ಯೋಜನೆಗಳ ಮೇಲೆ ದುರ್ಬಲತೆಯನ್ನು ಹೇರಿ ನೀವು ಹಿಂದೆ ನಿಂತು ಯಾರೆಲ್ಲ ನೋಡ್ತಾ ಇದ್ದಾರೆ ಅಂತೇಳಿ ಪದೇ ಪದೇ ತಿರುಗಿ ನೋಡ್ತಾ ಹೋದರೆ ನೀವು ಮುಂದೆ ಗುರಿಯನ್ನು ತಲುಪಲಿಕ್ಕೆ ಅವೇ ಅಡೆತಡೆಗಳನ್ನ ಉಂಟು ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಏನೆಲ್ಲ ಸಾಧನೆ ಮಾಡಬೇಕು ಅಂತಿದ್ರು, ತಂದೆ ತಾಯಿ ಮಕ್ಕಳ ಬಗ್ಗೆ ಒಂದು ಒಳ್ಳೆಯ ಕನಸನ್ನು ಇಟ್ಕೊಳ್ಳೋದು ಸಹಜ. ಆ ಕನಸು ನಿಮಗೂ ಕೂಡ ಇದೆ. ಆ ಕನಸಿನ ಬಗ್ಗೆ ನೀವು ಗಮನ ಕೊಡಿ, ಯಾವುದ್ರ ಬಗ್ಗೆನೂ ಗಮನ ಕೊಡಬೇಡಿ. ಅಂದರೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ಬೇಕು ಒಂದು ಸಕಾರಾತ್ಮಕವಾಗಿ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಅದಕ್ಕೆ ನಾನು ಪುಷ್ಟಿ ಕೊಡ್ತಾ ಹೋಗ್ತೀನಿ. ನೀವು ಯಾವೆಲ್ಲ ರೀತಿಲಿ ಒಂದು ಹೋರಾಟವನ್ನು ಮಾಡ್ತೀರೋ ಆ ಹೋರಾಟಕ್ಕೆ ಜಯ ತಂದುಕೊಡುವ ಕೆಲಸ ನನ್ನದು ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇವರೆಲ್ಲರೂ ಚೆನ್ನಾಗಿರ್ಬೇಕು. ಒಟ್ಟಾರೆಯಾಗಿ ಒಂದು ಕುಟುಂಬದಲ್ಲಿ 10 ಜನ ಇದ್ದೀವಿ ಅಂದರೆ, ಇಲ್ಲ 5 ಜನ ಇದ್ದೀವಿ, ಇಲ್ಲ 3 ಜನ ಇದ್ದೀವಿ ಅಂದರೆ ಒಬ್ಬರ ಪರವಾಗಿ ಒಬ್ಬರು ಚೆನ್ನಾಗಿರಬೇಕು ಅನ್ನೋ ರೀತಿಲಿ ತಾಯಿ ಆದವಳು ತಂದೆ ಆದವಳು ಬಯಸ್ತಾನೆ ಇರ್ತೀವಿ. ಯಾಕಂದರೆ ಆ ಕುಟುಂಬದ ಸಂಪೂರ್ಣ ಭಾರ ಆ ಮನೆಯ ಯಜಮಾನ ಇಲ್ಲ ಯಜಮಾನಿಯ ಮೇಲಿರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದರ ಭಾರ ನಿಮ್ಮ ಮೇಲಿದೆ. ನಿಮ್ಮ ಆತಂಕ ಈಗ ನಿಮ್ಮ ಮಕ್ಕಳ ಬಗ್ಗೆ ಇದೆ. ಖಂಡಿತ ನಿಮ್ಮ ಮಕ್ಕಳನ್ನು, ನಿಮ್ಮ ಆತಂಕಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ ನೆಮ್ಮದಿಯಿಂದ ನೀವೇನು ಕೆಲಸ ಮಾಡಬೇಕು ಅಂತಿದ್ದೀರಲ್ಲ, ಒಳ್ಳೆಯ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಅದ್ರ ಬಗ್ಗೆ ನೀವು ಗಮನ ಕೊಡಿ. ನಾನು ಸಂಪೂರ್ಣವಾಗಿ ನಿಮ್ಮ ಭಾರವನ್ನು ಭರಿಸಿದ್ದೇನೆ. ನನ್ನ ಮೇಲೆ ನೀವು ಎಷ್ಟು ನಂಬಿಕೆ ಇಡ್ತಾ ಹೋಗ್ತೀರೋ, ನನ್ನ ಮೇಲೆ ನೀವು ಎಷ್ಟು ನಂಬಿಕೆ ಇಡ್ತಾ ಹೋಗ್ತೀರೋ ನಿಮ್ಮ ಮನಸ್ಸು ಅಷ್ಟೇ ಶಾಂತವಾಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಯೋಜನೆಗಳು ಕೂಡ ಫಲ ಕೊಡಲಿಕ್ಕೆ ಶುರುವಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾರೆ. ನಿಮ್ಮ ಮಕ್ಕಳು ಬದಲಾವಣೆ ಆಗೋದನ್ನು ನೀವೇ ನಿಮ್ಮ ಕಣ್ಣಾರ ನೋಡ್ತೀರಾ. ಕೆಲವೊಂದು ಸಾರಿ ಕರ್ಮಕ್ಕೆ ಅನುಸಾರವಾಗಿ ಅವರು ಇಂಥದ್ದೇ ಕೆಟ್ಟದನ್ನು ಅನುಭವಿಸ್ಬೇಕು ಅಂತ ಇದ್ದರೂ ಕೂಡ ನಾನು ಅವುಗಳನ್ನು ತಡಿತೀನಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮಾತು ಕೊಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಅತ್ಯಂತ ಶುದ್ಧವಾಗಿದೆ. ನೀವು ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ನಿಮ್ಮ ಕುಟುಂಬದ ಏಳಿಗೆಗೋಸ್ಕರ ಆಗಿರ್ಬೋದು, ಹಗಲಿರುಳು ಅನ್ನೋದೇ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅದಕ್ಕೋಸ್ಕರನೇ ನಾನು ಕೂಡ ನಿಮ್ಮ ಜೊತೆಗಿದ್ದು ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವಂತೆ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ. ಹಾಗೆ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಹೋಗಿ. ಒಳ್ಳೆಯ ಕರ್ಮಗಳ ಉದ್ದೇಶದ್ದು ಯಾರಿಗೂ ಕೂಡ ಕೆಟ್ಟದನ್ನು ಬಯಸೋದು ಬೇಡ, ಯಾರಿಗೂ ಕೂಡ ಕೆಟ್ಟದನ್ನು ಮಾಡುವ ಹಂಬಲ ಬೇಡ. ಮನಸ್ಸಲ್ಲಿ ನೀವು ಎಷ್ಟು ಒಳ್ಳೆಯ ಯೋಜನೆಗಳನ್ನು ತುಂಬಿಸ್ಕೊಳ್ತಾ ಹೋಗ್ತೀರೋ ಆ ಯೋಜನೆಗಳಿಗೆ ಫಲ ಸಿಗುವಂತೆ ಮಾಡೋದು ನನ್ನ ಕೆಲಸ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಿಮಗೆ ಬಾಬಾರವರು ಸಾಯಿ ಸಚ್ಚರಿತ್ರೆಯ ಪುಸ್ತಕವನ್ನು ಪಾರಾಯಣ ಮಾಡಲಿಕ್ಕೆ ಕೂಡ ತಿಳಿಸ್ತಾ ಇದ್ದಾರೆ. 7 ದಿನದ ಸಪ್ತಾಹದ ರೀತಿಯಲ್ಲಿ ಮಾಡ್ತಿರೋ ಇಲ್ಲ ದಿನನಿತ್ಯ ಒಂದು ಅಧ್ಯಾಯ ಇಲ್ಲ ಒಂದು ಪುಟವನ್ನಾದರೂ ಓದಿ ನಿಮ್ಮ ಕೆಲಸವನ್ನು ನೀವು ಮುಂದುವರಿಸಿ. ಇಂಥ ಇಂಥ ಸಮಯ ಅಂತ ಏನಿಲ್ಲ, ನಿರ್ದಿಷ್ಟವಾದ ನಿಮ್ಮ ಸಮಯದಲ್ಲಿ ಒಂದು ನಿಮ್ಮ ಮನಸ್ಸಲ್ಲಿ ಯಾವಾಗ ಒಂದು ಶುದ್ಧತೆಯ ಭಾವ, ಭಕ್ತಿಯ ಭಾವ ಮೂಡುತ್ತೋ ಆ ಕ್ಷಣದಲ್ಲಿ ಕೈಕಾಲು ಮುಖ ತೊಳೆದು ಶುದ್ಧವಾದ ಸ್ಥಳದಲ್ಲಿ ಒಂದು ಚೇರ್ ಮೇಲಾದರೂ ಮಣೆ ಮೇಲಾದರೂ ಕುಳಿತು ಒಂದು ಪುಟವನ್ನಾದರೂ ನೀವು ಓದುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ಮುಂದಿನ ದಾರಿ ನಿಮಗೆ ಕಾಣಿಸೋದ್ರ ಜೊತೆಗೆ ಮುಂದಿನ ಸಮಸ್ಯೆಗೆ ಪರಿಹಾರ ಬಾಬಾನೇ ಕೊಡ್ತಾರೆ. ಯಾಕಂದರೆ ಬಾಬಾರವರೇ ಸ್ವಯಂ ನುಡಿದಿದ್ದಾರೆ, ಸಾಯಿ ಸಚ್ಚರಿತ್ರೆಯಲ್ಲಿರುವ ಪ್ರತಿಯೊಂದು ಅಕ್ಷರವೂ ಕೂಡ ನಾನೇ ಆಗಿದ್ದೇನೆ ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಆ ಅಕ್ಷರಗಳನ್ನು ಓದ್ತಾ ನೀವು ನಿಮ್ಮ ಮನಸ್ಸಿನಲ್ಲಿರುವ ಚಿಂತೆಗಳನ್ನು, ದುಗುಡಗಳನ್ನು ಹೇಳ್ಕೊಳ್ತೀರಾ, ಪ್ರತಿಸ್ಪಂದಿಸ್ತದೆ ಆ ಅಕ್ಷರಗಳು. ಅಂದರೆ ಬಾಬಾರವರು ಹೇಳಿದ ಪ್ರಕಾರ ಸಾಯಿ ಸಚ್ಚರಿತ್ರೆ ನಿನ್ನ ಪ್ರತಿಯೊಂದು ಕಷ್ಟಕ್ಕೂ ನಿನ್ನ ಪ್ರತಿಯೊಂದು ಇಚ್ಛೆಗೂ ಸ್ಪಂದಿಸುತ್ತೆ ಅಂತ ಹೇಳಿದರೆ ಆ ಮಾತಿನ ಪ್ರಕಾರ ನೀವು ಸಾಯಿ ಸಚ್ಚರಿತ್ರೆನ ಎಷ್ಟರ ಮಟ್ಟಿಗೆ ದೃಢವಾದ ವಿಶ್ವಾಸ ಇಟ್ಟು ಪಾರಾಯಣ ಮಾಡ್ತೀರಾ ಅಷ್ಟೇ ಅಭಿವೃದ್ಧಿಯನ್ನು ಗಳಿಸ್ತೀರಾ. ಅದರಲ್ಲಿ ನಿಮ್ಗೆ ಏನೂ ಅರ್ಥ ಆಗ್ತಾ ಇಲ್ಲ ಅಂದರೆ ಒಂದು 4-5 ಸರಿ ನೀವು ಓದಿದಾಗ ಅದರ ಒಳ ಅರ್ಥ ಅರ್ಥ ಆಗುತ್ತೆ. ಇಲ್ಲ ಅಂದರೆ ಅದರಲ್ಲಿ ನಂಗೆ ಏನೂ ಅರ್ಥನೇ ಆಗ್ತಾ ಇಲ್ಲ, ಇದೇನೂ ಉಪಯೋಗ ಇಲ್ಲ ಅಂತೇಳಿ ನೀವು ಅಂದ್ಕೊಂಡ್ರೆ ಖಂಡಿತ ಅದು ನಿಮಗೆ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಅದರಲ್ಲಿ ಏನೋ ಇದೆ ಅಂಥೇಳಿ ಒಂದು ಸಾತ್ವಿಕ ಅನುಭವದೊಂದಿಗೆ ಅದನ್ನು ಓದ್ದಾಗೆಲ್ಲ ನನ್ನ ಜೀವನದಲ್ಲಿ ಒಂದು ತಿರುವು ಸಿಗುತ್ತೆ ಅನ್ನುವ ರೀತಿಲಿ ನೀವು ಬಾಬಾರವರೇ ಸ್ವತಃ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾ ಇದ್ದಾರೆ ಅನ್ನುವ ರೀತಿಲಿ ನೀವು ಅದನ್ನು ಓದಿದಾಗ, ಅದನ್ನು ಎದೆಗೆ ಅವುಚಿಕೊಂಡಾಗ ನಿಮ್ಮ ನೋವು ಬಾಧೆಗಳೆಲ್ಲವೂ ದೂರವಾಗ್ತದೆ. ನಿಮಗೆ ಒಂದು ಸ್ವತಂತ್ರತೆ ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಬಂದಿಯಾಗಿದ್ದೀರಾ, ಸಮಸ್ಯೆಯಲ್ಲಿ ಬಂದಿಯಾಗಿದ್ದೀರಾ, ಇಲ್ಲ ಕೆಲವು ಕಾಯಿಲೆಗಳಿಂದ ಆವೃತವಾಗಿದ್ದೀರಾ ಅಂದರೆ ನಂಬಿಕೆ ಇಟ್ಟು ನೀವು ಸಾಯಿ ಸಚ್ಚರಿತ್ರೆನ ಎದೆಗೆ ಅವಚಿಕೊಂಡಾಗ ಅದು ನಿಮಗೆ ರಕ್ಷಣೆ ನೀಡುತ್ತೆ. ಹಾಗೆ ಬಾಬಾರವರು ನಿಮಗೆ ಮುಂದಿನ ಬೆಳಕಿನ ದಾರಿಯನ್ನು ತೋರಿಸ್ತಾರೆ. ನಿಮ್ಮ ಜೀವನದಲ್ಲಿರುವ ಅಂಧಕಾರವನ್ನು, ಕತ್ತಲೆಯನ್ನು ದೂರ ಮಾಡ್ತಾರೆ ಸ್ನೇಹಿತರೆ. ಆ ರೀತಿಯ ಅನುಭವ ಖಂಡಿತ ನಿಮಗೆ ಆಗತ್ತೆ, ಆಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಕೂಡ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಕೆಲವು ವಿಚಾರಗಳಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳನ್ನು, ಕೆಟ್ಟದನ್ನು ನೀವು ಹೊರ ಹಾಕಲಿಕ್ಕೆ ಇಷ್ಟಪಟ್ಟಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಸ್ವತಂತ್ರವಾಗಿ ಜೀವಿಸಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಕೆಲವು ಸಂಬಂಧಗಳಿಂದ ಹೊರಗೆ ಬಂದಿದ್ದೀರಾ, ಕೆಲವು ಕೆಟ್ಟ ಸಂಬಂಧಗಳನ್ನು ನಿಮ್ಮಿಂದ ದೂರ ಮಾಡ್ಕೊಂಡಿದ್ದೀರಾ ಅನ್ನುವ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಖಂಡಿತ ಆ ಸ್ವತಂತ್ರತೆ ನಿಮ್ಮ ಕರ್ಮಕ್ಕನುಸಾರವಾಗಿಯೇ ನಿಮಗೆ ಸಿಕ್ಕಿದೆ. ಹಿಂದೆ ನೀವು ಒಂದು ಕರ್ಮದಲ್ಲಿ ಬಂಧಿತರಾಗಿದ್ರಿ ಅಂದರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ ಆಗಿತ್ತು, ಅದನ್ನು ಭೋಗಿಸಲೇಬೇಕಾಗಿತ್ತು. ಹಾಗಾಗಿ ಆ ಜೀವನ, ಆ ನರಕದ ಯಾತನೆ ನಿಮಗೆ ಸಿಕ್ಕಿತ್ತು. ಈ ಸಮಯದಲ್ಲಿ ನೀವು ಗುರುವಿನ ಪಾದಗಳಲ್ಲಿ ಶರಣಾದ ಮೇಲೆ ನೀವು ಒಂದು ಬಲವಾದ ತೀರ್ಮಾನವನ್ನು ತಗೊಂಡು ನೀವು ಆ ಸಂಬಂಧದಿಂದ ಹೊರಗೆ ಬಂದು ನಾನು ಕೂಡ ಒಂಟಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಬದುಕ್ತೀನಿ ಅನ್ನುವ ರೀತಿಲಿ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ ಅಂದರೆ ಖಂಡಿತ ಆ ಸ್ವತಂತ್ರತೆ ಅದಕ್ಕಾಗಿ ಈ ಸಮಯದಲ್ಲಿ ನಿಮಗೆ ಸಿಕ್ಕಿದೆ. ಹಾಗಾಗಿ ಕೆಲವು ಬಂಧಿತ ಪಕ್ಷಿಗಳನ್ನು ಬಾಬಾ ಪಂಜರದಿಂದ ಮುಕ್ತವಾಗಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಅಡ್ಡಿ ಆತಂಕಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಮಾಟ ಮಂತ್ರದ ಪ್ರಯೋಗ ಯಾರಾದರೂ ಮಾಡಿದ್ದಾರೆ ಅಂದರೆ ಅವೆಲ್ಲದರಿಂದ ನಿಮ್ಮನ್ನು ಸ್ವತಂತ್ರವಾಗಿಸ್ತಾ ಇದ್ದಾರೆ. ಅಂಥ ದುಷ್ಟ ಶಕ್ತಿಗಳ ಪ್ರಭಾವದಿಂದ ನಿಮ್ಮನ್ನು ಸ್ವತಂತ್ರಗೊಳಿಸ್ತಾ ಇದ್ದಾರೆ. ಹಾಗಾಗಿ ಯಾವುದಕ್ಕೂ ಕೂಡ ನೀವು ಹೆದರುವ ಅವಶ್ಯಕತೆ ಇಲ್ಲ. ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ, ಖಂಡಿತ ಬಾಬಾ ಯಾವತ್ತಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ನೀವು ಎಂಥದ್ದೇ ಕಷ್ಟ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ದುಃಖ ಆಗಿರ್ಬೋದು, ಕೆಟ್ಟ ಪಾಪದ ಕರ್ಮ ಆಗಿರ್ಬೋದು, ಅದರಲ್ಲಿ ಬಂಧಿತರಾಗಿದ್ದೀರಾ ಅಂದರೆ ಆ ಗುರುವು ದಯಾಮಯರಾಗಿದ್ದಾರೆ, ಕರುಣಾಮಯರಾಗಿದ್ದಾರೆ, ಪ್ರೇಮಮಯರಾಗಿದ್ದಾರೆ. ಒಮ್ಮೆ ನೀವು ಸಾಯಿಯ ಪಾದದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಖಂಡಿತ ನಿಮ್ಮನ್ನು ಎಲ್ಲ ರೀತಿಯ ಕೆಟ್ಟದರಿಂದ ಅವರು ಸ್ವತಂತ್ರಗೊಳಿಸ್ತಾರೆ ಅನ್ನುವ ರೀತಿಲಿ ಇಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಬಾಬಾರವರು ಇಂದಿಗೂ ಕೂಡ ಅವರ ಮಾತುಗಳಲ್ಲಿ ಸಚೇತವಾಗಿರೋದ್ರಿಂದಲೇ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಭಕ್ತರು ಅವರನ್ನು ಅನುಸರಿಸಿರೋದು ಅನ್ನುವ ರೀತಿಲಿ ಇಲ್ಲಿ ಉಪದೇಶ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮದು ಯಾವುದೇ ರೀತಿ ಸಮಸ್ಯೆಗಳಾಗಿರಲಿ ಅವರ ಪಾದಗಳಲ್ಲಿಟ್ಟು ಶರಣಾಗಿ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಮಾತ್ರ ಹೊಂದಿರಲೇಬೇಕು. ಬಾಬಾರವರು ನಿಮ್ಮಿಂದ ಬಯಸೋದು ಪೂಜೆ ಅಲ್ಲ, ವಿಧ ವಿಧವಾದ ನೈವೇದ್ಯ ಅಲ್ಲ, ವಿಧ ವಿಧವಾದ ಹೂಗಳನ್ನಲ್ಲ, ಅರ್ಚನೆಯನ್ನಲ್ಲ, ಹಾಗೆ ಧೂಪ ದೀಪವನ್ನಲ್ಲ. ಅವರು ಮೊದಲಿಗೆ ನಿಮ್ಮಿಂದ ಅವರು ಬಯಸೋದು ಶುದ್ಧತೆ ಅಂದರೆ ಮನಸ್ಸಿನ ಶುದ್ಧತೆಯ ಆಲೋಚನೆಗಳು, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಮಾಡಬಾರ್ದು. ಹಾಗೆ ಒಳ್ಳೆಯ ಉದ್ದೇಶದ ಯೋಜನೆಗಳನ್ನು ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಳ್ತಾ ಹೋಗ್ತಾರೋ ಬಾಬಾರವರು ನಿಮಗೆ ಅಷ್ಟರ ಮಟ್ಟಿಗೆ ಸಹಾಯ ಮಾಡ್ತಾ ಹೋಗ್ತಾರೆ ಅನ್ನುವ ರೀತಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗೆ ನಿಮಗೆ ಬಾಬಾರವರು ಈ ರೀತಿ ಮಾರ್ಗದರ್ಶನವನ್ನು ಇವತ್ತಿನ ದಿನ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತ ಅವರು ನಿಮ್ಮಿಂದ ಯಾವುದೋ ರೀತಿ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಅಂದರೆ ನೀವು ಯಾವ ರೀತಿ ಬೇಡಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾಗಿದ್ದೀರೋ ಅದಕ್ಕೋಸ್ಕರನೇ ಬಾಬಾರವರು ಪದೇ ಪದೇ ನೀವು ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ಉದ್ದೇಶವನ್ನೇ ಹೊಂದಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ರೀತಿಯ ತಿರುವನ್ನು ಬಾಬಾ ಎದುರು ನೋಡ್ತಾ ಇದ್ದಾರೆ. ಹಾಗಾಗಿ ನೀವು ಆ ತಿರುವಿಗೆ ಕಾರಣವಾದ ತಕ್ಷಣ, ಅಂದರೆ ಆ ತಿರುವಿನ ದಾರಿಯಲ್ಲಿ ನೀವು ಪಯಣಿಸಿದ ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ನೀವು ಒಂದು ಬೆಳಕಿಗೆ ದಾರಿಯನ್ನು ಮಾಡಿಕೊಡ್ತೀರಾ, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿಗೆ ಪ್ರವೇಶ ಮಾಡೋಕ್ಕೆ ದಾರಿ ಮಾಡಿಕೊಡ್ತೀರಾ ಅನ್ನುವ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಇಲ್ಲ ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ಹವಣಿಸ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ನೋಡಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಕೆಟ್ಟದನ್ನು ಕಳ್ಕೊಳ್ಬೇಕು ಅಂತ ಬಯಸ್ತಾ ಇದ್ದೀರಾ ಅಂದರೆ ಮೊದಲು ನೀವು ದೃಢವಾದ ನಂಬಿಕೆ ಇಟ್ಟು ಗುರುವಿನಲ್ಲಿ ಶರಣಾಗ್ರಿ, ದೈವ ಶಕ್ತಿಗಳ ಮೊರೆ ಹೋಗ್ರಿ. ಹಾಗೆ ಆಧ್ಯಾತ್ಮಿಕ ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡುವತ್ತ, ಅಂದರೆ ಸಂಸಾರವನ್ನು ತ್ಯಾಗ ಮಾಡಬೇಕು ಅಂತ ಏನಿಲ್ಲ, ಸಂಸಾರದಲ್ಲಿ ಇದ್ಕೊಂಡೇ ಭಗವಂತನ ಸೇವೆಯನ್ನು, ಆಧ್ಯಾತ್ಮಿಕ ಮಹತ್ವವನ್ನು ತಿಳ್ಕೊಂಡಾಗ ನಿಮ್ಮ ಜೀವನ ಇನ್ನೂ ಕೂಡ ಒಳ್ಳೆಯ ರೀತಿಲಿ ಸಾಗತ್ತೆ, ಅದು ಒಳ್ಳೆಯ ರೀತಿಲಿ ಮುಂದುವರಿಯುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಅಪೂರ್ಣತೆಯಿಂದ ಕೂಡಿದೆಯೋ ಅವೆಲ್ಲವೂ ಪೂರ್ಣವಾಗ್ತಾ ಹೋಗುತ್ತೆ. ಯಾವೆಲ್ಲ ನಿಮ್ಮ ಜೀವನದಲ್ಲಿ ಕೆಲಸ ಆಗಿಲ್ಲ, ಅಡೆತಡೆ ಉಂಟಾಗ್ತಿದೆ, ನೋವಿಂದ ಕೂಡಿದೆ, ದುಃಖದಿಂದ ಕೂಡಿದೆ, ಅದು ನಿಮ್ಮ ಮಕ್ಕಳ ಜೀವನ ಆಗಿರ್ಬೋದು, ಮಗಳ ಜೀವನ ಆಗಿರ್ಬೋದು, ಮಗಳ ವೈವಾಹಿಕ ಜೀವನ ಆಗಿರ್ಬೋದು, ಇಲ್ಲ ಮಗನ ವೈವಾಹಿಕ ಜೀವನ ಆಗಿರ್ಬೋದು, ಅದರಲ್ಲಿ ಕೆಲವು ಕೊರತೆಗಳು ಇದ್ದಾವೆ. ಆ ಕೊರತೆಗಳಿಂದ ತಾಯಿ ತಂದೆಗಾಗಿರ್ಬೋದು ನೋವು ಆಗಿರ್ಬೋದು, ಅಂದರೆ ಇಲ್ಲ ನಿಮಗೆ ಸ್ವತಃ ನೋವಾಗಿದೆ ಅಂದರೆ ಖಂಡಿತ ಬಾಬಾ ಆ ಎಲ್ಲ ನೋವುಗಳನ್ನು ನಿವಾರಣೆ ಮಾಡಲಿಕ್ಕೇ ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ತಾಯಿಯಾಗಿ ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನೀವು ನಿಮ್ಮ ಮಗಳ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಗಂಡನ ಮನೆಯಲ್ಲಿ ಗಂಡನಿಂದ ಆಗಿರ್ಬೋದು, ಅತ್ತೆ ಮಾವನಿಂದ ಆಗಿರ್ಬೋದು, ಆ ಮಗಳು ಸ್ವಲ್ಪ ದುಃಖವನ್ನು ಅನುಭವಿಸ್ತಾ ಇದ್ದಾಳೆ, ನೋವನ್ನು, ನಿಂದನೆಯನ್ನು ಅನುಭವಿಸ್ತಾ ಇದ್ದಾಳೆ ಅಂದರೆ ತಾಯಿಯಾಗಿ ಒಂದು ಶುದ್ಧವಾದ ಪ್ರಾರ್ಥನೆ ಮಗಳಿಗೋಸ್ಕರ ಮಾಡ್ತಾ ಇದ್ದಾರೆ. ನಿಮ್ಮ ಬ್ಲೆಸ್ಸಿಂಗನ್ನು ಬಾಬಾ ಖಂಡಿತವಾಗಿಯೂ ಆ ಮಗುವಿಗೆ ತಲುಪೋ ಹಾಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವಳ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ಅವಳು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದು ಮಗ ಆಗಿರ್ಬೋದು, ಮಗಳಾಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಪೂಜಾ ಫಲದಿಂದ ನಿಮ್ಮ ಮಗಳು ತಾಯಿಯಾಗುವ ಪೂರ್ಣ ಲಕ್ಷಣವನ್ನು ಹೊಂದಿದ್ದಾಳೆ ಅನ್ನುವ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ತಾಯಿ ತಂದೆಯಾಗಿ ಯಾವ ರೀತಿ ಪ್ರೇರಣೆಗೆ ಒಳಗಾಗಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಜೀವನದಲ್ಲಿ ಯಾರದ್ದು ಬಗ್ಗೆನೂ ಕೆಟ್ಟದ್ದು ಮಾತಾಡೋದ್ರಿಂದ ನಮಗೇನೂ ಸಿಗೋದಿಲ್ಲಪ್ಪ, ಒಳ್ಳೆಯದನ್ನು ಮಾತಾಡೋದ್ರಿಂದ, ಒಳ್ಳೆಯದನ್ನು ಬಯಸೋದ್ರಿಂದ ನಮ್ಮ ಜೀವನನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಲಿಕ್ಕೆ ನಾವು ದಾರಿ ಮಾಡ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ನೀವು ಪರಿವರ್ತನೆ ಹೊಂದಿ ಈ ಸೇವೆಗೆ ಇಳಿದಿದ್ದೀರಾ ಅಂದರೆ ಖಂಡಿತ ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮ ಜೀವನವನ್ನಷ್ಟೇ ಅಲ್ಲ, ನಿಮ್ಮ ಮುಂದಿನ ನಿಮ್ಮ ಮಕ್ಕಳ, ನಿಮ್ಮ ಕರುಳಿನ ಕುಡಿಯ ಜೀವನವನ್ನು ಕೂಡ ಬೆಳಗಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗಾಗಿ ಅವರು ಕೂಡ ಪರಿವರ್ತನೆಯನ್ನು ಕಾಣ್ತಾ ಇದ್ದಾರೆ. ಅಮ್ಮ ಬಾಬಾನ ಹತ್ರ ನನಗೋಸ್ಕರ ಏನಾದರೂ ಪ್ರಾರ್ಥನೆಯನ್ನು ಮಾಡಮ್ಮ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ ಅವರು ಈ ಸಮಯದಲ್ಲಿ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದಾರೆ ಅಂದರೆ ಎಲ್ಲೋ ಒಂದು ರೀತಿಯಲ್ಲಿ ತಾಯಿ ಬದಲಾಗಿದ್ದರಿಂದ, ಎಲ್ಲೋ ಒಂದು ರೀತಿಯಲ್ಲಿ ನೀವು ಒಂದು ಬದಲಾವಣೆಯ ದಾರಿಯನ್ನು ತುಳಿದಿದ್ದಕ್ಕೆ ಆ ಮಗಳು ಕೂಡ ಆ ಬದಲಾವಣೆಯ ದಾರಿಯನ್ನು ತುಳಿತಾ ಇದ್ದಾಳೆ, ಆ ಮಗನೂ ಕೂಡ ಬದಲಾವಣೆಯ ದಾರಿಯನ್ನು ತುಳಿತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಒಬ್ಬರಿಗೆ ರೋಲ್ ಮಾಡಲ್ ಆಗಿದ್ದೀರಾ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ನಿಮ್ಮನ್ನು ತಿಳ್ಕೊಂಡಿದ್ದೀರಾ, ಅರ್ಥಕೊಂಡಿದ್ದೀರಾ, ತಿದ್ಕೊಂಡಿದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ನೀವು ಒಬ್ಬ ಗುರುವಾಗುವ ಲಕ್ಷಣವನ್ನು ಪಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಮಾರ್ಗದರ್ಶನದಲ್ಲೂ ಕೂಡ ಅನೇಕ ರೀತಿಯ ತಿರುವುಗಳನ್ನು ನಿಮ್ಮನ್ನು ಅನುಸರಿಸುವವರು ಪಡ್ಕೊಳ್ತಾರೆ. ಇದರಿಂದ ಕೂಡ ನೀವು ಕೂಡ ನಿಮ್ಮ ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ, ಇನ್ನೂ ಅಳಿದುಳಿದ ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದಾರಿ ಮಾಡಿಕೊಡ್ತಾ ಇದೆ, ಇದು ಪುಣ್ಯ ವೃದ್ಧಿ ಮಾಡಿಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಿಂದ ನೀವು ಹೊರಗೆ ಬಂದಿದ್ದೀರಾ, ಕೆಲವು ವಿಚಾರಗಳನ್ನು ನೀವೇ ಹೊರಗೆ ಹಾಕಿದ್ದೀರಾ, ಕೆಲವು ಜನರನ್ನಾಗಿರ್ಬೋದು, ಕೆಲವು ವಿಚಾರಗಳನ್ನಾಗಿರ್ಬೋದು ನಿಮ್ಮ ಮನಸ್ಸಿನಿಂದ ನೀವು ಹೊರಗೆ ಹಾಕಿ ಒಂದು ಒಳ್ಳೆಯ ತಿರುವಿನೊಂದಿಗೆ ನೀವು ನಿಮ್ಮ ಜೀವನದ ಹೊಸ ಶುರುವನ್ನು ಹುಟ್ಟು ಹಾಕಿದ್ದೀರಾ. ಅಂದರೆ ಹೊಸ ಶುರುವಿನೊಳಗೆ ನಿಮ್ಮ ಜೀವನವನ್ನು ಪ್ರಾರಂಭ ಮಾಡಿದ್ದೀರಾ. ಖಂಡಿತ ಈ ಪ್ರಾರಂಭ ಇದೆಯಲ್ಲ, ಇದು ನಿಮ್ಮ ಜೀವನದ ಸುಖಾಂತ್ಯಕ್ಕೆ ಕಾರಣವಾಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಿದ್ದಾರೆ. ಸದಾ ಕಾಲಕ್ಕೂ ನಾನು ನಿನ್ನ ಜೊತೆಗೆ ಇರ್ತೀನಿ ಅನ್ನುವ ರೀತಿಲಿ ಕೂಡ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗೆ ಕನಸಿನ ಮೂಲಕ ನಾನು ನೇರವಾಗಿ ನಿನ್ನ ಜೊತೆ ಸಂಪರ್ಕದಲ್ಲಿ ಇರ್ತೀನಿ ಅನ್ನುವ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಸದಾ ನಾನು ನಿನ್ನ ಜೊತೆಗೆ ಇರ್ತೀನಿ, ಹಾಗೆ ಮಾರ್ಗದರ್ಶನ ಸದಾ ಕಾಲಕ್ಕೂ ನೀನು ಬಯಸ್ತೀಯ ಅಂದರೆ ನಾನು ಮಾಡ್ತೇನೆ ಸಾಕ್ತೀನಿ, ನಿನ್ನ ಪ್ರತಿಯೊಂದು ಕರ್ಮವನ್ನು ಜಯವಾಗಿ ಬದಲಾಯಿಸ್ತೀನಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಮೆಸೇಜನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.